ಆತ್ಮೀಯರೇ ನಮಸ್ತೆ. ಮತ್ತೆ ಬಂದಿದ್ದೇನೆ ಒಂದು ಹೊಸ ಗಿಡದ ಪರಿಚಯವನ್ನು ಮಾಡಲಿಕ್ಕೋಸ್ಕರ. ಸಾಮಾನ್ಯವಾಗಿ ನಾವು ಬಾಳೆಹಣ್ಣುಗಳನ್ನು ತಿಂದಿದ್ದೇವೆ. ಬಾಳೆ ಗಿಡಗಳಲ್ಲಿ ಅನೇಕ ರೀತಿಯ ವಿಧದ ಬಾಳೆ ಗಿಡಗಳನ್ನು ನಾವು ಗಮನಿಸಿದ್ದೇವೆ. ಬೇರೆ ಬೇರೆ ರೀತಿಯ ರುಚಿಗಳನ್ನು ಕೊಡುವಂಥ ಬಾಳೆ ಗಿಡಗಳನ್ನು ನಾವು ಗಮನಿಸಿದ್ದೇವೆ. ಅದರಲ್ಲಿ ಒಂದು ವಿಶೇಷವಾದಂತಹ ಬಾಳೆ ಗಿಡ ಇದು. ದೇಹಕ್ಕೆ ತುಂಬ ಪೌಷ್ಟಿಕಾಂಶತೆ ಮತ್ತು ತಿನ್ನಲಿಕ್ಕೆ ತುಂಬ ನಾಲಿಗೆಗೆ ರುಚಿಯನ್ನು ಕೊಡುವಂಥ ಒಂದು ಬಾಳೆ ಗಿಡದ ಒಂದು ವಿಧ. ಇದನ್ನು ನೇಂದ್ರೆ ಬಾಳೆ ಅಂತೇಳಿ ಕರೀತಾರೆ. ನೀವು ಗಮನಿಸ್ತಾ ಇರಬಹುದು. ಸುಮಾರು ನೆಟ್ಟು 9 ತಿಂಗಳ ಅಂತರದಲ್ಲಿ ಇದು ಗೊನೆಯನ್ನು ಬಿಟ್ಟು ನಮಗೆ ಕಟಾವಿಗೆ ಸಿಗ್ತದೆ. ಮತ್ತು ಮಾರುಕಟ್ಟೆಯಲ್ಲಿ ತುಂಬ ಬೇಡಿಕೆ ಇರುವಂಥ ಒಂದು ಬಾಳೆಯ ವಿಧ. ಇದನ್ನು ಹಣ್ಣು ಮಾಡಿ ತಿಂದರೂ ರುಚಿಯಾಗಿರ್ತದೆ ಮತ್ತು ಚಿಪ್ಸಿಗೆ ಹೆಚ್ಚಾಗಿ ಈ ಬಾಳೆ ಗಿಡವನ್ನು ಬಳಸ್ತಾರೆ ಅಥವಾ ಬಾಳೆ ಹಣ್ಣನ್ನು ಬಳಸ್ತಾರೆ. ನೀವು ಗಮನಿಸ್ತಾ ಇರ್ಬೋದು. ಸುಮಾರು ಒಂದು ಬಾಳೆಗೊನೆ 15ರಿಂದ 18 kg ಬರ್ತದೆ. ಮಾರ್ಕೆಟ್ನಲ್ಲಿ ಒಳ್ಳೆಯ ಧಾರಣೆ ಇದೆ. ನಾವು ವ್ಯಾವಹಾರಿಕ ದೃಷ್ಟಿಯಿಂದಲೂ ಇದನ್ನು ನೆಡಬಹುದು ಅಥವಾ ನಮ್ಮ ಉಪಯೋಗಕ್ಕೋಸ್ಕರವೂ ನೆಡಬಹುದು. ಗಮನಿಸ್ತಾ ಇದ್ದೀರಿ, ನೇಂದ್ರ ಬಾಳೆ, ಈ ಬಾಳೆ ಹಣ್ಣಿನ ವಿಧ ಇದೊಂದು. ಇದರ ಸಿಪ್ಪೆಯ ಚಟ್ನಿ ಪಲ್ಯ ಕೂಡ ಮಾಡ್ತಾರೆ, ಬಹಳ ರುಚಿಯಾಗಿರ್ತದೆ. ಹೆಚ್ಚು ಆರೈಕೆ ಬೇಕಾಗಿಲ್ಲ ಈ ಗಿಡಕ್ಕೆ. ಸಾಮಾನ್ಯವಾಗಿ ಸಾಕಿದರೂ ಕೂಡ 13ರಿಂದ 14 kg ಒಂದು ಬಾಳೆಗೊನೆ ತೂಗ್ತದೆ. ಧನ್ಯವಾದಗಳು.